Love with your profession that makes you famous. ನನ್ನ ಮನಸ್ಸಿನ ಥಾಟ್ಸ್ ಅಥವಾ ಐಡಿಯಾಸ್ ಟು ಕನ್ವೇ you ಅಲ್ವಾ, ಅಥವಾ ನಿಮ್ಮದು ಏನಾದರೂ ನನಗೆ ತಿಳ್ಕೊಳ್ಳಿಕ್ಕೆ, it is the mutual understanding ಹೇಳ್ತಾರಲ್ಲ, ಅದಕ್ಕೆ ಬಿಟ್ಟು ಲ್ಯಾಂಗ್ವೇಜ್ ಇದು ಬೇರೆ ಪರ್ಪಸ್ ಅಂತ ಉಂಟು ಹೇಳಿ.
ಹಾಯ್ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ಶಿವಪ್ರಸಾದ್ ಕಡಬ. ಇವತ್ತು ನಾನು ಮಂಗಳೂರಿನ ಡೊಂಗಿನಕೆರೆ ಹತ್ರ ಇದ್ದೇನೆ. ಇಲ್ಲೊಬ್ರು ಏಜ್ ಆದವರು ಒಂದು ಬೊಂಡದ ಫ್ಲೇವರ್ ಅಲ್ಲಿ, ಅಂದ್ರೆ ನಾವು ಕೋಕೋನಟ್, ಟೆಂಡರ್ ಕೋಕೋನಟ್ ಅಂತ ಹೇಳ್ತೇವೆ ಅಥವಾ ಸಿಯಾಳದ ಅಂತ ಅಂತ ಹೇಳ್ತೇವೆ, ಇದರ ಗಂಜಿಯಲ್ಲಿ ಬೇರೆ ಬೇರೆ ರೀತಿಯ ಫ್ಲೇವರ್ಸ್ ಅನ್ನು ಹಾಕಿ ಕೊಡ್ತಾರೆ. ಸೊ ಅಂತಹ ಶಾಪ್ಗೆ ನಾನು ಇವತ್ತು ವಿಸಿಟ್ ಮಾಡ್ತಾ ಇದ್ದೇನೆ. ಸೊ ಫಸ್ಟ್ ಟೈಮ್ ಈ ಶಾಪ್ಗೆ ನಾನು ವಿಸಿಟ್ ಮಾಡ್ತಾ ಇದ್ದೇನೆ. ಸೊ ಅಲ್ಲಿ ಯಾವ ರೀತಿಯ ಫ್ಲೇವರ್ಸ್ ಇದೆ ಎಲ್ಲ ನಾವು ಡೀಟೇಲ್ಸ್ ಅನ್ನು ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೇನೆ. ಸೊ ಆ ಶಾಪಿಗೆ ನಾನು ಈಗ ಹೋಗ್ತಾ ಇದ್ದೇನೆ. ಸೊ ಹೋಗುವ ಇಲ್ಲಿ ಪಕ್ಕದಲ್ಲಿ ಆ, ನಾವು ಡೊಂಗಿನಕೆರೆ ಟೆಂಪಲ್ ಹತ್ತಿರನೇ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಇರೋದು. ನಾವು ಇಲ್ಲಿ ದೊಡ್ಡ ದೊಡ್ಡ ವಾಹನಗಳೆಲ್ಲ ಹೋಗಲ್ಲ, ಈ ಶಾಪ್ನ ಎದುರುಗಡೆಯಿಂದಲೇ ಗಾಡಿ ಎಲ್ಲ ಪಾಸ್ ಆಗುತ್ತೆ. ಸೊ ಹಾಗೆ ಆ, ನಾವು ಆ ಶಾಪಿಗೆ ಹೋಗುವ ಇಲ್ಲಿಗೆ ಬಂದಿದ್ದೇವೆ ನೋಡಿ. ಇವರೇ ಒಬ್ಬರು ಈ ಶಾಪ್ ಓನರ್ ಇವರ. ಸರ್, ನಿಮ್ಮ ಹೆಸರು?
ಸೀತಾರಾಮ್ ಕಾಮತ್. ಎಲ್ಲ ಇದರಲ್ಲಿ ಖಾಲಿ ಬೊಂಡ ಐಸ್ ಕ್ರೀಮ್ ಮ್ಯಾಂಗ್ಳೂರ್ ಹೇಳಿದ್ರೆ ನಿಮ್ಗೆ ಎಲ್ಲ ಡೀಟೇಲ್ಸ್ ಬರ್ತದೆ ಅಲ್ಲಿ, ನಿಮಗೆ ರೋಡ್ ಮ್ಯಾಪ್ ಸಮೇತ ಬರ್ತದೆ ನೀವು ಇರುವ ಪಾಯಿಂಟಿನಿಂದ.
ಸೊ ನಮಗೀಗ ಫಸ್ಟ್ ಆಫ್ ಆಲ್ ಅವರು ಟೆಂಡರ್ ಕೋಕೋನಟ್ ಅಲ್ಲಿ ಒಂದು ನೀರನ್ನು ಕುಡಿಲಿಕ್ಕೆ ಕೊಂಡು ಇದನ್ನು ಕುಡಿಬೇಕಲ್ಲ ಈಗ.
ಸೇಳ ಕೊಡು. ಹೌದೌದು, ಕುಡಿತಿದ್ದೇನೆಲ್ಲ ಹೇಳಿ. ಹಾ, ಹೇಗೆ ಉಂಟು? ಸಿಹಿ ಉಂಟಾ ಹೇಳಿ.
ಹ್ಮ್ ತುಂಬಾ ಚೆನ್ನಾಗಿ ಸಿಹಿ ಉಂಟು. ನೀವು ಮೊದಲು ಎಲ್ಲಿ ವ್ಯಾಪಾರ ಮಾಡ್ತೀರಿ ನೀವು?
ಇಲ್ಲ, ಮಂಗಳೂರೇ.
ಎಲ್ಲಿ? ನಿಮಗೆ ತುಂಬಾ ಲ್ಯಾಂಗ್ವೇಜಸ್ ಎಲ್ಲ ಬರುತ್ತೆ ಅಂತ.
ಲ್ಯಾಂಗ್ವೇಜ್ಗಳು ಯಾಕೆ?
ವ್ಯವಹರಿಸ್ಲಿಕ್ಕೆ.
ನನ್ನ ಮನಸ್ಸಿನ ಥಾಟ್ಸ್ ಅಥವಾ ಐಡಿಯಾಸ್ ಟು ಕನ್ವೇ you ಅಲ್ವಾ, ಅಥವಾ ನಿಮ್ಮದು ಏನಾದರೂ ನನಗೆ ತಿಳ್ಕೊಳ್ಳಿಕ್ಕೆ, it is the mutual understanding ಹೇಳ್ತಾರಲ್ಲ, ಅದಕ್ಕೆ ಬಿಟ್ಟು ಲ್ಯಾಂಗ್ವೇಜ್ ಇದು ಬೇರೆ ಪರ್ಪಸ್ ಅಂತ ಉಂಟು ಹೇಳಿ.
ಇಲ್ಲಿಗೆ ಕಸ್ಟಮರ್ ಬರ್ತಾರ?
ಬರ್ತಾರೆ. ಅಂದ್ರೆ ನಾನು ಈಗ ಕೆತ್ತುದಿಲ್ಲ ಹೇಳುವಂತದ್ರಲ್ಲಿ ಅರ್ಧಕ್ಕರ್ಧ ಜನ ಮಿಸ್ ಆಗ್ತಾ ಇದ್ದಾರೆ.
ಹಾ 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 ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಆಗ್ತದೆ?
ಬೆಳಿಗ್ಗೆ ಒಂಬತ್ತು ಒಂಬತ್ತುವರೆ
ಒಂಬತ್ತುವರೆಯಿಂದ
ಎರಡು,
ಎರಡು,
ಅದರ ನಂತರ ಸಂಜೆ ಐದರಿಂದ ಹತ್ತು.
ಐದರಿಂದ.
ಮತ್ತೆ ಸಾಧಾರಣ ಯಾವ ಲ್ಯಾಂಗ್ವೇಜಿನ ಯಾರು ಬಂದರೂ ಕೂಡ I can manage.
It's good.
ಸಾಧಾರಣ ಒನ್ ಥರ್ಡ್ ಇಂಡಿಯಾ ತಿರುಗಿ ಆಗಿದೆ.
ನಿಮ್ಗೆ ಏಜ್ ಎಷ್ಟಾಗಿದೆ?
Age around seventy.
Seventy. So
This is chikoo. ಸ್ಟ್ರಾಬೆರಿಗೆ ನೀವು ಗ್ರೀನ್ ಆಪಲ್ ಆ್ಯಡ್ ಮಾಡಿದ್ರೆ ಆ ಟೇಸ್ಟನ್ನು ರಾಯಲ್ ಲೇಡಿ ಟೇಸ್ಟ್ ಹೇಳ್ತೇವೆ, ಅದು ಕೂಡ ಭಾರಿ ಚೆನ್ನಾಗಿದೆ. ಬಟರ್ ಸ್ಕಾಚಿಗೆ ಚಾಕ್ಲೇಟು ಅಥವಾ ನಿಮಗೆ ನಾನು ಹೇಳಿದೆ ಸ್ಟ್ರಾಬೆರಿ ವಿತ್ ಗ್ರೀನ್ ಆಪಲ್ ಹೇಳಿದೆ, lychee lychee with green apple or lychee with watermelon, ಅದು ಕೂಡ ಒಳ್ಳೆ ಕಾಂಬಿನೇಷನ್. ಈಗ ಪ್ಲೇನ್ ಆಗಿ ಅವರಿಗೆ ಚಿಕ್ಕು ಮಾಡ್ತಾ ಇದ್ದೇನೆ. ಇದು ಮನೋರಂಜನೆ ಹೇಳಿ, ಇದರಲ್ಲಿ Alphonso mango, pineapple, then strawberry with green apple and mosambi, ಇದರದ್ದು ಒಂದು ಕಾಂಬಿನೇಷನ್ ಅದು. ಹಾಗೆ black currant, black currant with strawberry ನಿಮ್ಮ ಬ್ಲೂಬೆರಿ ಟೇಸ್ಟ್ ಬರ್ತದೆ. ಪ್ರತಿಯೊಂದಕ್ಕೆ ಕಾಂಬಿನೇಷನ್ ನಲ್ಲಿ ಅದಕ್ಕಿಂತ ಒರಿಜಿನಲ್ ಒಂದು ಟೇಸ್ಟ್ಗಿಂತ ಜಾಸ್ತಿ ಇದನ್ನು ಇದು ಮಾಡ್ತಾರೆ. ಈ ಕಪ್ಪಿಗೆ ಇಪ್ಪತ್ತು ರೂಪಾಯಿ ರೇಟ್ ಉಂಟು.
ಇಪ್ಪತ್ತು ರೂಪಾಯಿ.
ಒಳ್ಳೆ ಫ್ಲೇವರ್ ಇದು, ನಂಗೆ ಇಷ್ಟ ಆಯ್ತು ತುಂಬಾ. ಮತ್ತೆ ಮತ್ತೆ ತಿನ್ನುವ ಅಂತೇಳಿ, ಬೇಗ ಮುಗಿಸುವ ಅಂತೇಳಿ ಆಗ್ತಾ ಉಂಟು ತಿಂದು. ಚೆನ್ನಾಗಿದೆ,
ರಿಯಲ್ ಇದು ಭಾರಿ ಚೆನ್ನಾಗಿದೆ ಅದು ಟೇಸ್ಟ್.
ಒಳ್ಳೆ ಟೇಸ್ಟ್, ಒಳ್ಳೆ ಕಾಂಬಿನೇಷನ್.
ನಿಮಗೆ ಈಗ ಮ್ಯಾಂಗೋ ಪೈನಾಪಲ್ ಮಾಡಿ ಕೊಟ್ಟಿದ್ರು, ಹೇಗಿದೆ ಅಂತ ಟೇಸ್ಟ್ ಹೇಳ್ತೇನೆ. ಬಹಳ ಟೇಸ್ಟ್ ಉಂಟು.
ನೋಡಿ, ನೀವು ಎಳ್ನೀರು ಹೇಳಿದ್ರೆ ಎರಡೇ, ಒಂದು ಗ್ರೀನ್ ಮತ್ತೊಂದು ಆರೆಂಜ್, ಈ ಎರಡು ಬಣ್ಣದಲ್ಲಿ ನೀವು ಕಾಣ್ತಾ ಇದ್ದೀರಾ. ಈ ಗ್ರೀನ್ ನಲ್ಲಿ ನೂರಾರು ವೆರೈಟಿಗಳು ಹೇಳಿದ್ರೆ ಸಾಧಾರಣ one sixty one sixty five varieties ಇದೆ. ಮೊದಲು ಮಂಗಳೂರಿನ ಓಲ್ಡ್ ಪ್ಲಾಂಟ್ಸ್ ಹೇಳಿದ್ರೆ ಅದು ಎಂಬತ್ತು ನೂರು ಫೀಟ್ ಬೆಳೆಯುವಂಥದ್ದು. That is called a West Coast tall ಹೇಳಿ ಅದರ ಹೆಸರು. ಇವತ್ತಿನ ಲೇಬರ್ ಪ್ರಾಬ್ಲಮ್ ನಲ್ಲಿ ಅಷ್ಟು ಎತ್ತರದ ಮರಗಳಿಗೆ ಈಗದವರು ಯಾರು ತೆಗಿಲಿಕ್ಕೆ ಹತ್ತಲಿಕ್ಕೆ ಎಲ್ಲ ರೆಡಿ ಇಲ್ಲ. ಸೊ ಇದಕ್ಕಾಗಿ ಡ್ವಾರ್ಫ್ ವೆರೈಟಿ, ಗ್ರೀನ್ ಡ್ವಾರ್ಫ್ ಹೇಳಿಕೊಂಡು ಇನ್ನೊಂದು ಬ್ರೀಡ್ ಇದೆ. ಅಂದ್ರೆ ಚಿಕ್ಕ ತಳಿಯ ಮರಗಳು. ಆ ಚಿಕ್ಕ ತಳಿಯ ಮರಗಳ ಪರಾಗವನ್ನು ಈ ವೆಸ್ಟ್ ಕೋಸ್ಟ್ ಟಾಲಿಗೆ ಕ್ರಾಸ್ ಮಾಡಿ T into T, that means tall and dwarf ಹೇಳಿ ಬ್ರೀಡನ್ನು ಡೆವಲಪ್ ಮಾಡಿದರು. ಅದೇ ರೀತಿ ನೀವು ಗಂಗಾ ಬೊಂಡ ಹೇಳಿ ಒಂದು ಬೊಂಡ ಇದೆ, ತಿಪ್ಟೂರ್ ಸೈಡ್ನಲ್ಲಿ ಜಾಸ್ತಿ. ಅವುಗಳು ಒಂದು ಸಾರಿ ನೀವು ಹಾರ್ವೆಸ್ಟ್ ಮಾಡಿದರೆ ಇಪ್ಪತ್ತು ಇಪ್ಪತ್ತೈದು ದಿನಗಳಿಗೆ ಅದು ಡಿಫಾರ್ಮೇಶನ್ ಅಥವಾ ಹಾಳಾಗುವುದಿಲ್ಲ. ಅದೇ ರೀತಿ ಆರೆಂಜಿನಲ್ಲಿ ಆರೆಂಜ್ ಡ್ವಾರ್ಫ್ ಹೇಳ್ತಾರೆ, ಅದು ನಾರ್ಮಲಿ ಶಾರ್ಟ್ ಮರಗಳೇ. ಈಗ ಎಂ ಒ ಎಸ್ ಹೇಳುವಂತ ಇನ್ನೊಂದು ಬ್ರೀಡ್ ಚಾಲಾಗಿದೆ. ಇದರಲ್ಲಿ ಎಂತ ಹೇಳಿದ್ರೆ, ನೀವು ಮೊದಲ ಮರಗಳಲ್ಲಿ ಈ ರಾಮೇಶ್ವರಂ ಬ್ರೀಡು ಮತ್ತು ಇಲ್ಲಿದ್ದು ಕೋಸ್ಟಲ್ಲಿದ್ದು ಎಲ್ಲ ಬ್ರೀಡುಗಳು ಇದ್ವು. ಇದರಲ್ಲಿ ಸಾಧಾರಣ ಹದಿನಾರು ಬ್ರೀಡುಗಳು ನಿಮಗೆ ಕಾಣ್ಲಿಕ್ಕೆ ಸಿಗ್ತದೆ. ಈಗ ನಮ್ಮ ತಮಿಳುನಾಡಿನಲ್ಲಿ ಪೊಳ್ಳಾಚಿ ಸೈಡ್ನಲ್ಲಿ ಎಂ ಒ ಎಸ್ ಹೇಳುವಂತ ಒಂದು ಬ್ರೀಡನ್ನು ಡೆವಲಪ್ ಮಾಡಿದ್ದಾರೆ. ಇದರಲ್ಲಿ ಎಂತ ಹೇಳಿದ್ರೆ ಸೈಮಲ್ಟೇನಿಯಸ್ಲಿ ಅಂದ್ರೆ ಗಂಡು ಪ ಹೂವು ಮತ್ತೆ ಹೆಣ್ಣು ಹೂವು ನೀವು ಮರಗಳನ್ನು ನೋಡಿದ್ರೆ ಒಂದು ಕೊಂಬು ಹೊಡೆದು ನೀವು ಹತ್ತು ಹದಿನೈದು ದಿವಸದ ನಂತರ ಆ ಮರದ ಕೆಳಗೆ ಹೋದ್ರೆ ಚಿಕ್ಕ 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 ಹೂಗಳು, ಟ್ರಯಾಂಗ್ಯುಲರ್ ಶೇಪಿನ ಹೂಗಳು ಕೆಳಗೆ ಬಿದ್ದಿರ್ತವೆ. ಇವುಗಳು ಫುಲ್ ಮೇಲ್ ಫ್ಲವರ್ಸ್. ಮತ್ತೆ ಅದರಲ್ಲೇ ನೀವು ಚಿಕ್ಕ ಅಡಕೆ ಗಾತ್ರದ ಬೆಳ್ಳಗೆ ಅಥವಾ ನಸುಗೆಂಪು ಹಸುರು ಈ ಬಣ್ಣದಲ್ಲಿ ಇನ್ನೊಂದು ನಿಮ್ಮ ಅಡಕೆ ಗಾತ್ರದ ಹೂ ಕಾಣ್ತೀರಾ, ಅವುಗಳು ಫಿಮೇಲ್ ಫ್ಲವರ್ಸ್. ಈಗ ನಿಮ್ಮ ಎಳ್ನೀರನ್ನು ಇದು ಮಾಡಿದ್ರೆ ಇಲ್ಲಿ ಕಾಣುವಂತ ಈ ತೂತು, this is the female flower. ಇಲ್ಲಿ ಮೇ ಚಿಕ್ಕ ತೂತಿದೆ ನೋಡಿ, ಆಯ್ತಲ್ಲ.
ಓಕೆ ಓಕೆ
ಇದು ಒಂದು ಪರಾಗ ಸಂಪರ್ಕ ಆದ ನಂತರ ಫುಲ್ ಒಂದು ಡ್ರೈ ನಟ್ ಅಥವಾ ನೀವು ಕೋಕೋನಟ್ ಹೇಳಿ ಯಾವುದು ಕರೀತೀರಾ, ಅದು ಒಂದು ವರ್ಷ ಆ ಮರದಲ್ಲಿ ಇರ್ತದೆ, ಒಣ ತೆಂಗಿನಕಾಯಿ. ಅದರ ಮಡು ನಡುವೆ ನಾವು ಎಳ್ನೀರನ್ನು ತೆಗಿತೇವೆ. ಐದೂವರೆ ಅಥವಾ ಆರು ತಿಂಗಳ ಒಳಗಿನ ಎಳ್ನೀರಿನಲ್ಲಿ ತೆಳ್ಳಗೆ ಪೇಪರ್ ಗಂಜಿ ಹೇಳ್ತಾರಲ್ಲ, ಅದು ಮಾತ್ರ ಇದೆ. ಈಗದ ಈ ತೆಗೆಯುವಂತ ಹಾರ್ವೆಸ್ಟ್ ಮಾಡುವಂತ ಪ್ರಾಬ್ಲಮ್ನಲ್ಲಿ ಈ ಮರಕ್ಕೆ ಹತ್ತುವವರು ಎರಡು ಮೂರು ಗೊನೆಯನ್ನು ತೆಗಿತಾರೆ. ಮೊದಲು ಒಂದೊಂದೇ ಗೊನೆ ತೆಗಿತಿದ್ರು. ಈಗದ ಲೇಬರ್ ಪ್ರಾಬ್ಲಮ್ನಲ್ಲಿ ಯಾವುದು ನಾವು ಹೇಳುವುದಾದ್ರೆ ಕ್ವಾಲಿಟಿ ಒನ್ಸ್, ಆ ಕ್ವಾಲಿಟಿ ಒನ್ಸ್ ಅನ್ನು ತೆಗೆಯುವುದು ತುಂಬಾ ಕಷ್ಟ ಆಗ್ತದೆ. ಹಾಗಿರುವಾಗ ಸ್ವಲ್ಪ ಎಳೆದು ನಡುಗಂಜಿ ಮತ್ತೆ ಮೀಡಿಯಂ ಗಂಜಿ ಹೇಳ್ತೇವೆ. ಅಂದ್ರೆ that is with the medium flesh in the nut ಅಂತ ತೆಗಿತಾರೆ. ಆದರೆ ನಾರ್ಮಲಿ ಜನಗಳು ಮೊದಲು ಈ ನಡುಗಂಜಿಯನ್ನ ಡಿಸ್ಲೈಕ್ ಮಾಡ್ತಿದ್ರು. ಅಂದ್ರೆ ನಿಮ್ಮ ಬಣ್ಣಂಗ ಹೇಳ್ತಾರಲ್ಲ, ಅದರ ಮೊದಲನೇ ಸ್ಟೇಜನ್ನ ಜನರು ನಾರ್ಮಲ್ ಡಿಸ್ಲೈಕ್ ಮಾಡ್ತಾ ಇದ್ರು. ಅದಕ್ಕೆ ತುಂಬಾ ಹಾಳಾಗ್ತಾ ಇತ್ತು. ಅದಕ್ಕಾಗಿ ನಾನು ಈ ಐಸ್ ಕ್ರೀಮ್ ಬೇರೆ ಬೇರೆ ರೀತಿಯಲ್ಲಿ ಟ್ರೈ ಮಾಡಿ ಲಾಸ್ಟಿಗೆ ಫೈನಲಿ ಇದಕ್ಕೆ ಐಸ್ ಕ್ರೀಮನ್ನೇ ಆ್ಯಡ್ ಮಾಡುವ ರೀತಿಯಲ್ಲಿ ಮಾಡಿದೆ. ಹಾಗೆ ಮಾಡಿ ಮೊದಲು ಖಾಲಿ ಬಾಳೆಹಣ್ಣು, ಜೇನು ಮತ್ತೆ Ice creams only two varieties, strawberry or vanilla, ಎರಡು ಸಿಗ್ತಾ ಇತ್ತು. ಅದನ್ನು ಹಾಕಿ ಕೊಡ್ತಾ ಇದ್ದೆ. ಮತ್ತೆ ಕೆಲವರಿಗೆ ಹಾಕಿ ನಾನು ಒಂದು ಈ ಸ್ವಲ್ಪ ಬೂಸ್ ಹಾಕಿ ಅಥವಾ ಡ್ರಿಂಕ್ಸ್ ತಕೊಂಡು ಬಂದವರ ಮೇಲೆ ಇದನ್ನು ನಾನು ಸ್ಟಡಿ ಮಾಡುವಾಗ ನನಗೆ ಒಂದು ಕಂಡಿತು, ಅವರು ರಿಪೀಟೆಡ್ಲಿ ಕೇಳ್ತಾ ಇದ್ರು. ಯಾಕೆ ಹೇಳಿದ್ರೆ ಅವರ because of the milk content in a tendernut is alcoholic level will comes down ಒಂದು. ಎರಡನೇದು odour of the mouth that goes so that he can safely enter his house. ಅಂದ್ರೆ ಮನೆ ಅಲ್ಲಿ ಏನು ಚಿಟ್ಚಟ್ ಆಗದೆ ಇದಾಗದೆ ಆ ರೀತಿ ಹೋಗ್ಬೋದಿತ್ತು. ಮತ್ತೆ ನಾನು ನಿಮ್ಗೆ ಹೇಳಿದ್ದೇನೆ, ಮೂರನೇದು ನಾನು ಆ್ಯಡ್ ಮಾಡುವಂಥ ಡಿಫರೆಂಟ್ ಫ್ಲೇವರ್ಸ್, ಸಾಧಾರಣವಾಗಿ ಒಂದು ಹದಿನಾರು ಹದಿನೆಂಟು ವೆರೈಟಿಯ ಫ್ಲೇವರ್ಸ್ ಇದೆ. Mosambi, grape, litchi, butterscotch, chocolate, mango, pineapple. ಮತ್ತೆ ಇವುಗಳನ್ನ ನಾನು ಬೇರೆ ಬೇರೆ ಪರ್ಮುಟೇಷನ್ ಹೇಳಿ ಹೇಳ್ತಾರೆ, ಒಂದಕ್ಕೊಂದು ಅವರ ಪರ್ಮುಟೇಷನ್ ಕಾಂಬಿನೇಷನ್. ಅದರಲ್ಲಿ ನಾನು ಬೇರೆ ಬೇರೆ ಹೊಸ, ಅಂದ್ರೆ when you are adding two basic items you are getting the third one, so that is different from either the first one or the second one. ಆ ರೀತಿಯ ಟೇಸ್ಟ್ಗಳನ್ನು ಕ್ರಿಯೇಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಜನ ತುಂಬ ಲೈಕ್ ಮಾಡಿದರು,
ನಿಮಗೆ ಕಂಪನಿಯವರೆಲ್ಲ ಕರೀಲಿಲ್ವಾ?
ತುಂಬ ಜನ ಕರೆದಿದ್ದಾರೆ. ನಾನು ಎಲ್ಲಿ ಹೋಗುದಿಲ್ಲ because of my physical disorders. ಮೊದಲು ಇದರಲ್ಲಿ ಸೆಮಿನಾರ್ ನಾನು ಎಲ್ಲ ಮಾಡಿದ್ದೇನೆ. ಈಗ ಕೂಡ because of the age factor, second retinopathy and sciatic pain, ಇದನ್ನು ಗುಣ ಮಾಡುವಂಥದ್ದು ಯಾವುದೂ ಇಲ್ಲ. ಅದಕ್ಕಾಗಿ ನಾನು ಖಾಲಿ ಅಂಗಡಿಯಲ್ಲಿ ಕೂತು ಯಾರು ಇಂಟ್ರೆಸ್ಟ್ ಇದ್ರು ಇಲ್ಲೇ ಬಂದು ಸರ್ವ್ ಮಾಡಿ ಇದು ಮಾಡಿ. ನನಗೆ ಟೈಅಪ್ಪಿಗೆ ಅದಕ್ಕೆ ಇದಕ್ಕೆ ತುಂಬ ಜನ ಕರೆದಿದ್ದಾರೆ. ಅದು I don't want to mention the names.
ನಿಮ್ಗೆ ಯಾರು ಸನ್ಮಾನ ಮಾಡ್ಲಿಲ್ವಾ? ಸನ್ಮಾನ ಯಾರು?
ಆಗಿದೆ. ಪುತ್ತೂರು ಮುಳಿಯ ಗ್ರೂಪ್, ಮತ್ತೆ ಇವರು ಕೋಕೋನಟ್ ಗ್ರೋವರ್ಸ್, ಅವರು ಇವರೆಲ್ಲ ಕರೀತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಹಾ,
ಈವನ್ ಇನ್ನ ಫೇಮಸ್ ಮಂಗಳೂರಿನ ಕಾಲೇಜ್ನವರೆಲ್ಲ ಕರೀತಾ ಇದ್ದಾರೆ. ನಾನೀಗ ಹೋಗುವಂತ ಪರಿಸ್ಥಿತಿಯಲ್ಲಿ ನನ್ನ ಹೆಲ್ತ್ ವಯಸ್ಸಿನಿಂದ ನಾನು ಹೋಗುದಿಲ್ಲ. ನಿಮ್
ನೀವು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಫೇಮಸ್ ಆಗಿದ್ದೀರಿ, ಅದರ ಒಪಿನಿಯನ್ ನಿಮ್ಮ ಏನು ಹೇಳ್ತೀರಿ
ಅಲ್ಲ, it is a media which makes me to continue the business from the
ನೀವು? ಹೌದು, ನೀವು ಈಗ ಯೂಟ್ಯೂಬ್ ಅಲ್ಲಿ ಹಾಕಿದಾಗ, ಬೊಂಡ ಐಸ್ ಕ್ರೀಮ್ ಹಾಕಿದಾಗ ನಿಮ್ಮ ಇದು ಶಾಪ್ ತಕ್ಷಣ ಬರಬೇಕು.
ನೋಡಿ, ನನಗೆ ಕೇರಳದಿಂದ ಕೇರಳದಿಂದ ಹೈಯೆಸ್ಟ್ ಕಸ್ಟಮರ್ಸ್ ಇದ್ದಾರೆ. ಯಾಕೆ ಹೇಳಿದ್ರೆ ಇವತ್ತಿನ ಮಂಗಳೂರಿನ ಆರೇಳು ಮೆಡಿಕಲ್ ಕಾಲೇಜಿನ ಹೆಚ್ಚಿನ ಮೋರ್ ದನ್ ಸಿಕ್ಸ್ಟಿ ಪರ್ಸೆಂಟ್ ಹೇಳುವಂಥ ಸ್ಟೂಡೆಂಟ್ಸ್ಗಳು either Aloysius, Sridevi, Father Muller's, ಕೆ ಎಸ್ ಹೆಗ್ಡೆ ಮತ್ತು ನಿಮ್ಮ ಶ್ರೀನಿವಾಸ್, ಇದರದೆಲ್ಲ ಸ್ಟೂಡೆಂಟ್ಸ್ಗಳು ಹೈಯೆಸ್ಟ್ ಮಲಯಾಳೀಸ್ಗಳು, ಆ ಮಲ್ಲೂಸ್ ಹೇಳ್ತೇವೆ. ಅವರು ಇಲ್ಲಿ ಹಾಸ್ಟೆಲ್ನಲ್ಲಿ ಅಲ್ಲಿ ಇಲ್ಲಿ ಇರ್ತಾರೆ. ಅವರ ಫ್ರೀ ಇದರಲ್ಲಿ ಅವರಿಗೆ ಬೇಕೆ ಅನ್ಸುವ ಟೈಮ್ನಲ್ಲಿ ನಾನು ಇದು ಮಾಡ್ತಾ ಇದ್ದೇನೆ. ಮೊದಲು ಒಂದು ಟೈಮ್ ಇತ್ತು ಹನ್ನೊಂದುವರೆ ಹನ್ನೆರಡೆಲ್ಲ. After corona days and my health ಇದರಿಂದ ನಾನು ಸಂಜೆ ಐದರಿಂದ ಹತ್ತರ ತನಕ ಇದ್ದೇನೆ ಅಂಗಡಿಯಲ್ಲಿ, ಅಥವಾ ಬೆಳಿಗ್ಗೆ ಒಂಬತ್ತುವರೆಯಿಂದ ಸಾಧಾರಣ ಎರಡು ಗಂಟೆ ತನಕ ಈ ನಡುವೆ ಇದು ಮಾಡ್ತೇನೆ. ಮತ್ತು ನಿಮಗೆ ತೆಂಗು ಹೇಳುವ ಬಗ್ಗೆ ಫುಲ್ ನಾನು ಸೆಮಿನಾರ್ ಟೈಪ್ನಲ್ಲಿ ಮಾಡ್ತೇನೆ. ಅಂದರೆ ಯಾವುದರ ಶೆಲ್ ಅಂದರೆ by visible itself we can say when you are ಪ್ರತಿಯೊಬ್ಬ. ಮತ್ತೊಂದು ಹೇಳೋದು ನಾನು, ವೆನ್ ಯಾವುದೇ ಒಂದು ಇವರು ಯಾವ ಫೀಲ್ಡ್ ಬೇಕಾದ್ರೆ ಆಗಲಿ, ನೀವು ಅದರ involvement and love with your profession that makes you famous. ಯಾವ ಫೀಲ್ಡ್ ಬೇಕಾದ್ರೆ ತಗೊಳ್ಳಿ, ನಿಮಗೆ ಹಣ ಹೇಳೋದು ಸೆಕೆಂಡ್, ನೀವು ಬದುಕುವ ಇದು ಹೇಳೋದು ಸೆಕೆಂಡ್. ಈಗ ನೋಡಿ, ನಾನು ನಿಮಗೆ ಗೆಂದಾಳಿ ಎಳ್ನೀರು ಐವತ್ತೈದು ಅರವತ್ತು ರೂಪಾಯಿ ರೇಟ್ ಉಂಟು. ಅದಕ್ಕೆ ಬಾಳೆಹಣ್ಣು ಹಾಕುವಾಗ ಅರವತ್ತಾಯಿತು, ಕ್ರಷ್ ಹಾಕುವಾಗ ಪುನಃ ಇಪ್ಪತ್ತು, ಎಂಬತ್ತು, ಮತ್ತೆ ಐಸ್ ಕ್ರೀಮ್ ಇಪ್ಪತ್ತು, ಎಷ್ಟಾಗ್ತದೆ? ರೌಂಡ್ ಹಂಡ್ರೆಡ್ ಆಗ್ತದೆ. But I am serving you by ninety rupees.
ಇದಾಗಿತ್ತು ಇವತ್ತಿನ ವಿಡಿಯೋ. ನನಗಂತೂ ಬಂದು ಇಲ್ಲಿಗೆ ತುಂಬಾ ಖುಷಿ ಆಯಿತು. ಇದು ಆಕ್ಚುಲಿ ಒಂದು ಸ್ಮಾಲ್ ಶಾಪ್, ನಾನು ಹಾಗೆ ಹೇಳಿದಾಗೆ ಡೊಂಗಿನಕೆರೆ ಹತ್ರ. ಸೊ ತುಂಬಾ ಚೆನ್ನಾಗಿದೆ. ನೀವು ಕೂಡ ಇಲ್ಲಿಗೆ ಬಂದು ಈ ಐಸ್ ಕ್ರೀಮ್ ಯಾವ ಥರದ ಟೇಸ್ಟ್ ನೋಡಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವಾರದಲ್ಲಿ ನಾನು ನಿಮಗೆ ಒಂದು ಸ್ಪೆಷಲ್ ವ್ಲಾಗಿನೊಂದಿಗೆ ನಿಮಗೆ ಸಿಗುತ್ತೇನೆ. ಅಲ್ಲಿವರೆಗೂ take care, bye bye guys.